ಈ ಫ್ಯಾನ್ಸ್ನವರು ಏನು ಮೆಸೇಜ್ಗಳು ಹಾಕ್ತಾ ಇದ್ದಾರೆ, ಅಶ್ಲೀಲ ಮೆಸೇಜು ಅನ್ನೋ ರೀತಿನಲ್ಲಿ, ಇದರಿಂದ ದರ್ಶನ್ ಅವರ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ಗೆ ಏನಾರ ತೊಂದರೆ ಆಗೋ ಚಾನ್ಸಸ್ ಇದೆಯಾ?
ಹಾಂ, ಖಂಡಿತ ಆಗಲ್ಲ. ಯಾಕೆಂದರೆ ಇದ್ರ ಮೇಲೆ ಯಾವುದೇ ಥರ ಡಿಸಿಷನ್ನು ಪ್ರಭಾವ ಸುಪ್ರೀಂ ಕೋರ್ಟ್ ಮೇಲೆ ಬೀಳೋಕ್ಕಾಗಲ್ಲ. ಸುಪ್ರೀಂ ಕೋರ್ಟ್ ಅಂತಲ್ಲ, ಯಾವ ಕೋರ್ಟ್ ಕೇಸ್ ಮೇಲೂ ಈ ಈ ಕಮೆಂಟ್ಸ್ ಸೆಕ್ಷನಿಂದ ಆಗೋದು ಯಾವುದೇ ರೀತಿ ಪ್ರಭಾವ ಬೀರೋಕ್ಕಾಗೋದಿಲ್ಲ. ಯಾಕೆಂದರೆ ದರ್ಶನ್ ಆ್ಯಸ್ ಅನ್ ಅಕ್ಯೂಸ್ಡ್, ಆತ ಏನು ತಪ್ಪು ಮಾಡಿದಾನೆ ಅಂತ ನೋಡ್ತಾರೆ ಹೊರತು ಅವ್ರ ಫ್ಯಾನ್ಸು ಅಥವಾ ಅವ್ರಿಗೆ ಸಂಬಂಧಪಟ್ಟವರು ಏನು ಹೇಳ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ ಅಥವಾ ಏನು ಮಾತಾಡ್ತಾ ಇದ್ದಾರೆ ಮೀಡಿಯಾದಲ್ಲಿ ಅನ್ನೋದ್ರ ಬಗ್ಗೆ ಯಾವುದೇ ಪರಿಣಾಮ ದರ್ಶನ್ ಕೇಸ್ ಮೇಲೆ ಬೀರಲ್ಲ.
ಅಲ್ಲ, ಈಗ ಜಡ್ಜ್ಮೆಂಟ್ ರಿಸರ್ವ್ಡ್ ಅಂತ ಇಟ್ಟಿದ್ದಾರೆ.
ಜಡ್ಜ್ಮೆಂಟ್ ರಿಸರ್ವ್ಡ್ ಅಂತ ಇಟ್ಟಿರೋದು not because of this, ಇದಕ್ಕೋಸ್ಕರ ಅವ್ರು ಜಡ್ಜ್ಮೆಂಟ್ ರಿಸರ್ವ್ಡ್ ಅಂತ ಇಟ್ಟಿಲ್ಲ. ಅವ್ರು ಅದರಲ್ಲಿ ಜಡ್ಜ್ಮೆಂಟಲ್ಲಿ ಅವರು ಇವ್ರು ಮಾಡಿರೋದು ಸರಿ ಅಂತಲೂ ಹೇಳಿಲ್ಲ, ಬೇಲ್ ಕ್ಯಾನ್ಸಲೇಷನ್ ಮಾಡ್ತೀವಿ ಅಂತಲೂ ಹೇಳಿಲ್ಲ, ಮಾಡಲ್ಲ ಅಂತಲೂ ಹೇಳಿಲ್ಲ, ಮತ್ತು ಕೇಸ್ ಡಿಸ್ಮಿಸ್ ಆಗತ್ತೆ ಅಂತಲೂ ಹೇಳಿಲ್ಲ. ಸೊ ಆ ಕಾರಣದಿಂದ when judgment is reserved, ನಾವೇನು ಮಾಡಬೇಕು, ಜಡ್ಜ್ಮೆಂಟ್ಗೋಸ್ಕರ ಕಾಯಬೇಕೇ ಹೊರತು ಊಹಾಪೋಹಗಳಿಗೆ ಯಾವುದೇ ರೀತಿಯಾದಂತಹ ಗಮನನ ಕೊಡಬಾರ್ದು.
ಸರ್, ಈಗ ದರ್ಶನ್ದು ಮೊನ್ನೆ ರೀಸೆಂಟಾಗಿ ಸುಪ್ರೀಂ ಕೋರ್ಟ್ನಲ್ಲಿ ಕೇಸ್ ನಡೀತಾ ಇರ್ಬೇಕಾದ್ರೆ ಕರ್ನಾಟಕ ಪೊಲೀಸ್ನವರು ಅಲ್ಲಿ ಅಪೀಲ್ ಮಾಡಿದಾಗ ಸುಮಾರು ಒಂದು ಆರು ತಿಂಗಳಿಂದ ಕೇಸ್ ನಡೀತಾ ಇದೆ.
ಹ್ಞೂ ಹೌದು
ಈಗ ಸ್ವಲ್ಪ ಹೈಕೋರ್ಟ್ ಮೇಲೆ ಹಾರ್ಶ್ ಆಗಿದ್ದಾರೆ, ಬೇಲ್ ಕೊಟ್ಟಿದ್ದು ಸರಿಯಲ್ಲ ಅನ್ನೋ ರೀತಿಯಲ್ಲಿ ಮಾತಾಡಿದ್ದಾರೆ. ಈಗ ಜಡ್ಜ್ಮೆಂಟ್ ರಿಸರ್ವ್ ಮಾಡಿದ್ದಾರೆ.
ಹೌದು.
ಏನಾಗ್ಬೋದು?
ಈಗ ಅದು ಊಹಾಪೋಹ ಮಾಡ್ಕೊಳ್ಳೋದು ನನ್ನ ಪ್ರಕಾರ ಆಸ್ ಎ ಲಾಯರ್ ಸರಿಯಲ್ಲ. ಯಾಕೆ ಅಂತ ಹೇಳಿದ್ರೆ, ಅವ್ರು ಸುಪ್ರೀಂ ಕೋರ್ಟ್ ಏನು ಕಾಮೆಂಟ್ಸ್ ಹೈಕೋರ್ಟ್ ಮೇಲೆ ಮಾಡಿದೆ, it is only passing remark, ನಾನು ಮೊದಲೇ ಹೇಳಿದ್ದೀನಿ. ಅಷ್ಟು ಬಿಟ್ಟು ಸುಪ್ರೀಂ ಕೋರ್ಟ್ ತಪ್ಪು ಮಾಡಿದ್ದಾರೆ ಅಂತ ಅವ್ರು ಹೇಳಿಲ್ಲ. ಇನ್ನೊಂದು ನಿಮ್ಗೆ ಕ್ಲಿಯರಾಗಿ ಹೇಳಬೇಕು ಅಂದರೆ, bail is a matter of right. ನೋಡಿ, ಇದನ್ನು ನಾನು ಕ್ಲಿಯರಾಗಿ ಹೇಳ್ತೀನಿ ಮತ್ತು ಸ್ಟ್ರೆಸ್ ಮಾಡಿ ಹೇಳ್ತೀನಿ. ಬೇಲ್ ಅನ್ನೋದು is A right. ಇವಾಗ ದರ್ಶನ್ is accused, ಈ ಒಂದು ಪರಿಸ್ಥಿತಿ is an accused. ಆತ ಬಂದ್ಬಿಟ್ಟು ಗಿಲ್ಟಿ ಅಂತ ಇನ್ನೂ ಪ್ರೂವ್ ಆಗಿಲ್ಲ. ಪ್ರೂವ್ ಆಗದೆ ಇರೋ ಸಮಯದಲ್ಲಿ ಬೇಲ್ ಕೊಡೋದು ತಪ್ಪು ಹೇಗಾಗತ್ತೆ? ನನ್ನ ಲೆಕ್ಕದ ಪ್ರಕಾರ what high court has done is a perfect decision. Bail is a matter of right. ಆದರೆ ಕಂಡಿ it's A conditional bail. ಆತ ಬಂದ್ಬಿಟ್ಟು ಆ ಕಂಡೀಷನ್ಸ್ ಏನಾದರೂ ಉಲ್ಲಂಘನೆ ಮಾಡಿದ್ರೆ ಅಂಥ ಟೈಮಲ್ಲಿ ತಿರ್ಗಿ ಆತನ ಅರೆಸ್ಟ್ ಮಾಡುವಂಥ ಪ್ರಾವಿಷನ್ಸು ನಮ್ಮಲ್ಲಿ ಇರಬೇಕಾದ್ರೆ ಬೇಲೇ ಕೊಡಬಾರ್ದು ಅನ್ನೋದು ಹೇಗೆ? ಎಷ್ಟೊಂದು ಇದು ಮರ್ಡರ್ ಕೇಸ್ಗಳು ನಮ್ಮ ದೇಶದಲ್ಲಿ ಆಗ್ ಆಗಿದೆ, ಆಗ್ತಾ ಇದೆ. ಎಂಥ ಎಂಥ ಕ್ರಿಮಿನಲ್ ಕೇಸ್ಗಳಾಗಿದೆ, ಫೈನಾನ್ಷಿಯಲ್ ಫ್ರಾಡ್ಗಳಾಗಿದೆ, ಅಂಥ ಎಲ್ಲ ಕೇಸಸ್ಸಲ್ಲೂ ಬೇಲ್ ಕೊಡ್ತಾ ಇದ್ದಾರೆ. ಇದೇನು ಆ್ಯಂಟಿ ನ್ಯಾಷನಲ್ ಆ್ಯಕ್ಟ್ ಏನಲ್ಲ, it is A murder ಅಲ್ಲ, ತಪ್ಪು ತಪ್ಪೇ, it's a murder, it's a murder. ಮರ್ಡರಲ್ಲಿ ಎಲ್ಲರಿಗೂ ಬೇಲ್ ಸಿಗತ್ತೆ. ಬೇಲ್ ಅವರು ಮರ್ಡರ್ ಮಾಡಿದಾನ ಇಲ್ವಂತ ಯಾರು ಹೇಳಿದ್ದಾರೆ? ದರ್ಶನ್ ಹೇಳಿಲ್ಲ ಮಾಡಿದ್ದೀನಿ ಅಂತ ಹೇಳಿ. ಕೋರ್ಟ್ಗೆ ಹೆಂಗೆ ಗೊತ್ತು? ಜಡ್ಜಸ್ಗೆ ಗೊತ್ತಾ? ಜಡ್ಜಸ್ಗೆ ಗೊತ್ತಿಲ್ಲ. ಅವ್ರು ವಾದ ಮಾಡೋ ಲಾಯರ್ಗೆ ಏನು ಗೊತ್ತು? ಆಪೋಸಿಟ್ ಲಾಯರ್ಸ್ಗೆ, ಗೌರ್ಮೆಂಟ್ ಲಾಯರ್ಸ್ಗೆ ಏನು ಗೊತ್ತಾಗುತ್ತೆ? ಇವ್ರೇನಾರು ಹೇಳಿದಾರಾ? ಗೊತ್ತಿಲ್ಲ. ಇದೆಲ್ಲ ಟ್ರಯಲ್. ದರ್ಶನ್ ಲಾಯರ್ ಏನು ಹೇಳ್ತಾರೆ? ದರ್ಶನ್ ಹೇಳಿರೋದನ್ನ ಅವ್ರ ಲಾಯರ್ ಅವ್ರು ಹೇಳ್ತಾ ಇದ್ದಾರೆ. ಸೊ ಆ ಕಾರಣದಿಂದ ದರ್ಶನ್ನು ನಾನು ಮರ್ಡರ್ ಮಾಡಿದ್ದೀನಿ ಅಂತ ಹೇಳ್ತಾ ಇಲ್ಲ, ಅಥವಾ ಅದ್ರಲ್ಲಿ ಭಾಗಿಯಾಗಿದ್ದೀನಿ ಅಂತಲೂ ಹೇಳ್ತಾ ಇಲ್ಲ.
ಮತ್ತು ಅದನ್ನು ಯಾರು ಟ್ರೈ ಮಾಡ್ತಾ ಇದ್ದಾರೆ ಕೋರ್ಟ್ ಜಡ್ಜ್, ಅವ್ರಿಗೂ ಸಹ ಗೊತ್ತಿಲ್ಲ, ಅವರೇನು ಅದನ್ನು ನೋಡಿಲ್ಲ ಅಥವಾ ಅದನ್ನು ಅವರು ಇದು ಎಲ್ಲ through evidence, through trial court ಒಂದು ಒಂದು ನಿರ್ಧಾರಕ್ಕೆ ಬರುತ್ತೆ. ಅದರ್ಗೂ ಆತ ಬಂದ್ಬಿಟ್ಟು ಅಪರಾಧಿ ಅಂತ ಹೇಗೆ ಇದು ಮಾಡೋಕ್ಕಾಗತ್ತೆ? ಬೇಲ್ ಆತನಿಗೆ ಕೊಡಲೇಬೇಕಾಗತ್ತೆ ಕಾನೂನು ಪ್ರಕಾರ. ನಮ್ಮ ದೇಶದಲ್ಲಿರ್ತಕ್ಕಂಥ ಕಾನೂನಲ್ಲಿ ಬೇಲ್ ಸುಪ್ರೀಂ ಕೋರ್ಟ್ ಸುಮಾರು ಕೇಸ್ಗಳಲ್ಲಿದೆ, bail is a matter of right of the accused person ಅಂತ ಕ್ಲಿಯರಾಗಿ ಹೇಳಿದೆ. ಅದು ವೆಲ್ ಸೆಟಲ್ ಪ್ರಿನ್ಸಿಪಲ್ ಅದು. ಸೊ ಆ ಅದನ್ನು ನಾವು ಗಮನದಲ್ಲಿ ಇಟ್ಕೊಂಡ್ರೆ ಈಗ ಸುಪ್ರೀಂ ಕೋರ್ಟ್ ಏನು ಹೈಕೋರ್ಟ್ ಮೇಲೆ ಏನು ಹೇಳಿದೆ, ಇದು ಪರ್ವರ್ಸ್ ಅಂತ ಹೇಳಿ ಒಂದು ಪದನ ಯೂಸ್ ಮಾಡಿದೆ, ಅದನ್ನು ಬಂದ್ಬಿಟ್ಟು ನಾವು ಒಂದು ಪಾಸಿಂಗ್ ರಿಮಾರ್ಕ್ ಆಗಿ ತೊಗೊಳ್ಬೇಕಷ್ಟೆ, ಅದನ್ನು ಸೀರಿಯಸ್ ಆಗಿ ತೊಗೊಳ್ಬಾರ್ದು. ನನ್ನ ಲೆಕ್ಕದ ಪ್ರಕಾರ ಅಕ್ಯೂಸ್ಡ್ಗೆ bail has to be granted. ಈ ಒಂದು ರೂಲ್ಸ್ನ ನಾವು ಈ ತಳಹದಿನ bail is a matter of right ಅಂತ ಇಟ್ಕೊಳ್ಳೋಕ್ಕಾದ್ರೆ ಸುಪ್ರೀಂ ಕೋರ್ಟು ಸಹ ಆ ಬೇಲ್ನ ಮೇ ಬಿ ಕಂಡೀಷನ್ಸ್ನ ಸ್ವಲ್ಪ ಟೈಟ್ ಮಾಡ್ಬೋದು. ದೇಶ ಬಿಟ್ಟು ಆಚೆ ಹೋಗಂಗಿಲ್ಲ, ಮತ್ತು ಬೇರೆ ಯಾವುದೇ ರೀತಿ ಫ್ಯಾನ್ಸ್ಗೆ ಉಚ್ ಇದು ಏನದು ಉತ್ತೇಜನ ಕೊಡೋಂಗಿಲ್ಲ, ಬೇರೆ ಯಾವುದು ಫಂಕ್ಷನ್ಸಲ್ಲಿ ಆಕ ಆತ ಭಾಗಿಯಾಗಂಗಿಲ್ಲ, ಮತ್ತು ಪ್ರಾಸಿಕ್ಯೂಷನ್ ವಿಟ್ನೆಸ್ನ ಟ್ಯಾಂಪರ್ ಮಾಡೋಂಗಿಲ್ಲ. ಸೊ ಈ ರೀತಿ ಕಂಡೀಷನ್ಗಳನ್ನ ಟೈಟನ್ ಮಾಡ್ಬೋದೇ ಹೊರತು ಆತನ ಪಾಸ್ಪೋರ್ಟ್ನ ವಿಡ್ರಾ I mean ಕಾನ್ಫಿಸ್ಟಿಕೇಟ್ ಮಾಡಿ ಇಟ್ಕೊಳ್ಳುವಂಥದ್ದು ಈ ರೀತಿ ಮಾಡ್ಬೋದೇ ಹೊರತು ಆತನ ಬೇಲ್ನ ರದ್ದು ಮಾಡೋದಿಲ್ಲ ಅಂತೇಳಿ ನಂದು ಪರ್ಸನಲ್ ಅನಿಸಿಕೆ. ಆದರೂ ಸಹ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ರಿಸರ್ವ್ಡ್ ಅಂತ ಹೇಳಿದಾಗ we have to wait.
ಅಲ್ಲ, ಅವರು ಹೈಕೋರ್ಟು ಇಷ್ಟು ಬೇಗ ಈ ಥರದ ಆರ್ಡರ್ ಕೊಡ್ತಾರಾ, ಬೇರೆಯವ್ರಿಗೂ ಇದೇ ರೀತಿ ಪಾಸ್ ಮಾಡ್ತಾರಾ ಅಂತ ಅಂದ್ಬಿಟ್ಟು ಕ್ವಶನ್ ಆಗಿ, ಅಂದರೆ ಆಶ್ಚರ್ಯವಾಗಿ ಕೇಳಿ ಕೇಳಿದ್ದಾರೆ
ಯಾರು
ಸುಪ್ರೀಂ ಕೋರ್ಟಲ್ಲಿ.
ಅಂದರೆ ಅವರು ಏನಾಗುತ್ತೆ ಇವಾಗ ಸುಪ್ರೀಂ ಕೋರ್ಟಲ್ಲಿ ಕೇಸ್ ಯಾವುದೇ ಒಂದು ಕೋರ್ಟಲ್ಲಿ ಟ್ರಯಲ್ ನಡೀತಾ ಇರುತ್ತೆ. ನಡೀತಾ ಇರಬೇಕಾದ್ರೆ ಒಂದು ಕಾನೂನು ದೃಷ್ಟಿನಲ್ಲಿ ಏನು ನೋಡ್ತಾರೆ, ಕಾನೂನು ಚೌಕಟ್ಟಿನ ಒಳಗಡೆ ನೋಡುವಂಥದ್ದು ಆ ಮಾತುಕತೆ ಅವರು ಜಡ್ಜಸ್ಸಿಂದ ಬರೋದು ಒಂದು. ಇನ್ನೊಂದು ಪಾಸಿಂಗ್ ರಿಮಾರ್ಕ್ಸ್ ಕೆಲವುದಿರುತ್ತೆ. ಏನಾದರೂ ಒಂದು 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 ಇದು ಬಂದಾಗ ಪಾಸಿಂಗ್ ರಿಮಾರ್ಕ್ಸ್ ಅಂತ ಹೇಳ್ತಾರೆ. ಕಾಮನ್ ಆಗಿ ಎತ್ಮೆ ಒಂದು ಜೋಕ್ ಕಟ್ ಮಾಡ್ಬೋದು ಅಥವಾ ಬೇರೆ ಯಾವುದೋ ಒಂದು ಇನ್ಸಿಡೆಂಟ್ನ ಇದಕ್ಕೆ ಹೆಣೆದು ಮಾತಾಡ್ಬೋದು. ಅದೆಲ್ಲ ಯಾವುದನ್ನು ಟ್ರಯಲ್ ಭಾಗ ಅಲ್ಲ. ಇವಾಗ ಅವ್ರು ಸುಪ್ರೀಂ ಕೋರ್ಟ್ ಏನು ಹೇಳಿದೆ ಹೈಕೋರ್ಟ್ ಮೇಲೆ ಪರ್ವರ್ಸ್ ಅಂತ ಹೇಳಿ ಆ ಡಿಸಿಷನ್ ಆಗಬಾರ್ದಿತ್ತು ಅಂತ ಒಂದು ಒಂದು ಒಪಿನಿಯನ್ ಹೋಗೋ ಥರ ಏನು ಹೇಳಿದೆ ಅದು ಬಂದ್ಬಿಟ್ಟು it is only an observation, it is only a passing remark, it is not holding the High Court guilty of giving bail to Darshan. ಇದು ಕರೆಕ್ಟ್. ಯಾಕಂದರೆ ಕಾನೂನು ಪ್ರಕಾರ what High Court has done is done within its ಏನೋ limitations, within its jurisdiction, within on the basis of law it has given the bail. ಈಗ ಬೇಲ್ ಅಂತ ಏನಾಗುತ್ತೆ, ಆ ಬೇಲ್ ಬಂದ್ಬಿಟ್ಟು ಕೊಡಲೇಬೇಕು ಎಲ್ಲರಿಗೂ, ಎಲ್ಲ ಕೇಸಸ್ಸಲ್ಲೂ ಕೊಡ್ತಾರೆ. ಇಂಥ ಕೇ ಎಕ್ಸೆಪ್ಟ್ ಏನೋ ಏನೋ ಇವಾಗ anti national activities, terrorist activities, ಈ ನಕ್ಸಲೈಟ್ ಆಕ್ಟಿವಿಟೀಸು, ಮತ್ತು ಹ್ಯೂಜ್ ಫೈನಾನ್ಷಿಯಲ್ ಫ್ರಾಡು, ಎಲ್ಲಿ ಇಲ್ಲಿಂದ ಓಡೋಗಿ ಬೇರೆ ದೇಶದಲ್ಲಿ ನೆಲೆಸೋದಕ್ಕೆ ಇಲ್ಲಿಂದ ಓಡೋಗುವಂಥವ್ರು ಅಂತ ಅವ್ರಿಗೆ ಇವಾಗ ನ್ಯಾಷನಲ್ ಸೀಕ್ರೆಟ್ಸ್ನ ಬೇರೆ ಇರೋ ಅಂಥವ್ರಿಗೆ ಬೇಲ್ ಕೊಡೋದಿಲ್ಲ. ಇದು it is a murder. A murder has to be seen as a murder. ಅಂದರೆ ಇದರಿಂದ ಯಾರಿಗೂ ಕಷ್ಟ ನಷ್ಟ ನೋವು ಉಂಟಾಗಿಲ್ಲ ಅಂತಲ್ಲ. ಆ ರೇಣುಕಾಸ್ವಾಮಿ ಏನು ಕೊಲೆ ಆಗಿದ್ದಾನೆ, ಅವ್ರ ಮನೆಯಲ್ಲಿ ಯಾವ ರೀತಿಯಾದಂಥ ಒಂದು ಪರಿಸ್ಥಿತಿ ಉದ್ಭವ ಆಗಿದೆ ಅನ್ನೋದು ಎಲ್ಲರಿಗೂ, ಎಲ್ಲ ಸಾಮಾನ್ಯ ಮನುಷ್ಯರಿಗೂ ಗೊತ್ತಾಗತ್ತೆ. ತುಂಬ ಕಷ್ಟ, ಅದನ್ನು ಅರಗಿಸ್ಕೊಳ್ಳೋದು ಕಷ್ಟ. ಆದರೆ ಅದನ್ನ ಮಾಡಿರೋದು ಇವ್ರು ಭಾಗಿಯಾಗಿದ್ದಾರಾ ಇಲ್ವಾ ಅಂತ ಹೇಳೋದು only the final judgement will say. ಆ ಜಡ್ಜ್ಮೆಂಟ್ ಬರೋವರೆಗೂ ಈತ ದರ್ಶನ್ ಬಂದು only accused, he is not a convict, is not guilty of that murder as long as the judgement say so. So ಆ ಕಾರಣದಿಂದ giving bail to Darshan is a normal legal procedural established act.
Powerful ವ್ಯಕ್ತಿ ಅಂತ ಅಂದ್ಬಿಟ್ಟು ಇಲ್ಲ ಇನ್ಫ್ಲೂಯೆನ್ಷಿಯಲ್ ವ್ಯಕ್ತಿ ಅಂತ ಅಂದ್ಬಿಟ್ಟು
ಈಗ ಪವರ್ಫುಲ್ ವ್ಯಕ್ತಿ ಅಥವಾ ಸಾಮಾನ್ಯ ವ್ಯಕ್ತಿ ಅನ್ನೋದ್ರ ಬಗ್ಗೆ ಏನು ಕಾನೂನಲ್ಲಿ ಏನೂ ವ್ಯತ್ಯಾಸ ಇಲ್ಲ. ಈ ಕಾನೂನು ಎಲ್ಲರಿಗೂ all over India it is same for applicable to all citizens. So ಆ ಕಾರಣದಿಂದ ಇವರು ಪವರ್ ಆಗಬಹುದು. ಕೆಲವು ವಿಷಯಗಳಲ್ಲಿ ಪವರ್ಫುಲ್ ವ್ಯಕ್ತಿ ಅಂತ ಹೇಳಿದಾಗ ಕೇಸ್ಗಳು ಬೇಗ ಬೇಗ ಲಿಸ್ಟ್ ಆಗುತ್ತೆ, ದೊಡ್ಡ ದೊಡ್ಡ ವಕೀಲರು ಅವ್ರಿಗೆ ಅಪಿಯರ್ ಆಗ್ತಾರೆ, ಏನೇನೋ ನಡೆಯುತ್ತೆ. ಅದ್ರ ಬಗ್ಗೆ ನಾನು ಅದು ಗುಮಾನಿ ಇದೆ, ಕೆಲವು ಕಡೆ ನೋಡು ಇದ್ದೀವಿ, ಅದ್ರ ಬಗ್ಗೆ ನಾನು ಮಾತಾಡೋಲ್ಲ. ಈ ಕೇಸಲ್ಲಿ ಈಗ ಬೈಲ್ ಕೊಡಬೇಕಾದ್ರೆ ಈ ದರ್ಶನ್ಗೆ ಬಂದ್ಬಿಟ್ಟು his history ಪಾಸ್ಟಲ್ಲಿ ಬೇರೆ ಏನಾದರೂ ಕ್ರಿಮಿನಲ್ ಆ್ಯಕ್ಟ್ಸ್ ಮಾಡಿದಾರಾ ಅನ್ನೋದು ಗಣನೆಗೆ ತಗೊಳ್ತಾರೆ ಬೈಲ್ ಕೊಡಬೇಕಾದ್ರೆ, ಆಯಿತಾ. ಆ ರೀತಿ ಪದೇ ಪದೇ ಆತ ಬಂದ್ಬಿಟ್ಟು is A history sheeter ಅನ್ನೋದೇನಾದರೂ establish ಆಯಿತು ಅಂದರೆ ಆಗ ಬೈಲ್ ಕೊಡೋಕ್ಕೆ ನಿರಾಕರಿಸ್ಬೋದು. ಈಗಿನ ಪರಿಸ್ಥಿತಿನಲ್ಲಿ ಒಂದ್ಸರಿ ಅವರು ಜೈಲಿಗೆ ಹೋಗ್ಬಿಟ್ಟು ಬಂದಿದ್ದಾರೆ, ಬ ಆದರೆ ಅವ್ರು ಹೋಗ್ಬಿಟ್ಟು ಬಂದಿರೋ ಕಾರಣ ಬೇರೆ, ಅದು ಬಂದ್ಬಿಟ್ಟು ಡೊಮೆಸ್ಟಿಕ್ ವೈಲೆನ್ಸ್ ಆ್ಯಕ್ಟ್ ಕೆಳಗಡೆ ಹೋಗ್ಬಿಟ್ಟು ಬಂದರು, ಅದಕ್ಕೂ ಇದಕ್ಕೂ ಸಂಬಂಧ ಬರೋಕ್ಕೆ ಆಗೋದೇ ಇಲ್ಲ. ಅದನ್ನು ಗಮನದಲ್ಲಿಟ್ಕೊಂಡೇ ನನ್ನ ಲೆಕ್ಕದ ಪ್ರಕಾರ ಹೈಕೋರ್ಟ್ ಅವರು ಇವರಿಗೆ ಬೇಲ್ ಕೊಟ್ಟಿದ್ದಾರೆ.
ಜಜ್ಮೆಂಟ್ ರಿಸರ್ವ್ಡ್ ಅಂತ ಇಟ್ಟಿರೋದ್ರಿಂದ ಸುಪ್ರೀಂ ಕೋರ್ಟ್ ಏನು ಮಾಡ್ಬೋದು?
ಈಗ ಆರ್ಡರ್ ರಿಸರ್ವ್ಡ್ ಅಂತ ಹೇಳಿದೆ ಸುಪ್ರೀಂ ಕೋರ್ಟ್. ಆರ್ಡರ್ ರಿಸರ್ವ್ಡ್ ಅನ್ನೋದ್ರೆ ಕಾನೂನು ಪ್ರಕಾರ ಬೇಲ್ನ ಕೊಡಬೇಕಾಗತ್ತೆ ಅವರು. ಏನಕ್ಕೋಸ್ಕರ ಕೊಡಬೇಕಾಗತ್ತೆ ಅಂತ ಹೇಳಿದ್ರೆ, ನಾನು ಈಗಾಗಲೇ ಇದು ಹಿಂದೆ ಹೇಳಿದ್ದೀನಿ, ಅದು it is a right of the accused, it's a rule, bail is a rule ಅನ್ನೋದು. ಅದು ನಾನು ಹೇಳ್ತಾ ಇರೋದಲ್ಲ, ಸುಪ್ರೀಂ ಕೋರ್ಟೇ ಹಲವು ಬಾರಿ ಲ್ಯಾಂಡ್ ಮಾರ್ಕ್ ಕೇಸ್ಗಳಲ್ಲಿ ಹೇಳಿದೆ. ಸೊ ಆ ಕಾರಣದಿಂದ ಈ ದರ್ಶನ್ ಕೇಸಲ್ಲಿ ಬೇಲ್ನ ಕ್ಯಾನ್ಸಲ್ ಮಾಡೋದಕ್ಕೆ ನಿರಾಕರಿಸ್ಬೋದು, ಮತ್ತು ಕಂಡೀಷನ್ಸ್ನ ಟೈಟ್ ಮಾಡಬಹುದು. ಅಂದರೆ ಆತ ಫಾರಿನ್ಗೆ ಹೋಗೋಕ್ಕೆ ಆಗದಂಗೆ ಪಾಸ್ಪೋರ್ಟ್ನ ಕಿತ್ತಿಟ್ಕೊಳ್ಬೋದು, ಮತ್ತು ಆ ರೀತಿ ಏನಾದರೂ ಟೈಟನ್ ಮಾಡ್ಬೋದೇ ಹೊರತು ಬೇರೆ ಏನೂ ಮಾಡೋಕ್ಕಾಗಲ್ಲ. ಬೇಲ್ ಕೊಟ್ಟೆ ಕೊಡತ್ತೆ ಅಂತ ಹೇಳಿ ಕಾನೂನು ಪ್ರಕಾರ ನಾನು ನಿಮ್ಮ ಹತ್ರ ಹೇಳ್ಬೋದು.
ಈ ರೀತಿಯಾದ ಡಿಸಿಷನ್ಸ್ ಏನಾರ ಬಂದರೆ ರಾಜ್ಯ ಪೊಲೀಸ್ಗಾಗಲಿ ಇಲ್ಲ ಸರ್ಕಾರಕ್ಕೆ ಆಗಲಿ ಹಿನ್ನಡೆ ಆಗಲ್ವಾ?
ಅಂದರೆ ಯಾವ ಥರ ಡಿಸಿಷನ್ನು ಅಂದರೆ, ಇವಾಗ ಬೇಲ್ ಕೊಟ್ಬಿಟ್ರೇನಾ? ಬೇಲ್ ಕೊಟ್ಟರೆ ಯಾವ ರೀತಿ ಅದು ಹಿನ್ನಡೆ ಆಗತ್ತೆ?
ಅಲ್ಲ, ಬೇಲ್ ಕೊಟ್ಟರೆ ತಪ್ಪು ಅಂದ್ಬಿಟ್ಟೆ ಸರ್ಕಾರ ಮತ್ತು ಪೊಲೀಸ್ ಹೋಗಿರೋದು.
ಪ್ರೈಮಾ ಫೇಸಿ ಅವರ ಆಟಿಟ್ಯೂಡ್ ಇದ್ರೆ ಅದೇ ತಪ್ಪು. ಬೇಲ್ ಅಂತ ಇರೋದೇನಕ್ಕೆ ಇವ್ರೆ? ಇವಾಗ ಆತ ಅಕ್ಯೂಸ್ಡ್ ಅಷ್ಟೇ, ಆಕೆ ಅಪರಾಧಿ ಅಲ್ಲ. ಮಾಡಿದನ ಮಾಡಿಲ್ಲ ಅನ್ನೋದು ಅದು ಟ್ರಯಲ್ಗೆ ಬಿಟ್ಟಿರೋಂಥ ವಿಷಯ. ಏನು ಎವಿಡೆನ್ಸಸ್ ಬರುತ್ತೆ, ಈತ ಅದ್ರಲ್ಲಿ ಭಾಗಿಯಾಗಿದ್ದಾನ, ಈತನೇ ಮಾಡಿದನ, ಈತ ಸಾ ಬೇರೆಯವ್ರು ಮಾಡ್ಬೇಕಾದ್ರೆ ಈತ ಸಪೋರ್ಟ್ ಮಾಡಿದನ ಅಥವಾ ಮಾಡಿಲ್ವಾ, ಈ ಮರ್ಡರ್ಗೂ ಈತನಿಗೂ ಸಂಬಂಧ ಇಲ್ವಾ ಅಂತ ಹೇಳೋದು ಯಾರು? ನಾನು ಯಾರು ಹೇಳೋಕ್ಕಾಗತ್ತೆ, ನೀವು ಯಾರು ಹೇಳೋಕ್ಕಾಗತ್ತೆ, ಕೋರ್ಟ್ಗಳು ಯಾರು ಹೇಳೋದಕ್ಕೆ, ಅಥವಾ ಸರ್ಕಾರ ಯಾರು ಹೇಳೋದಕ್ಕೆ? ಯಾರು ಏನು ಹೇಳೋಕ್ಕಾಗಲ್ಲ. ಟ್ರಯಲ್ ಆಗಬೇಕು. ಟ್ರಯಲ್ ಆಗಿ ಎವಿಡೆನ್ಸ್ ಬೇಸ್ಡ್ ಅನ್ಬಯಸ್ಡ್ ಟ್ರಯಲ್ ಮಾತ್ರನೇ ಆತ ಆ ಮರ್ಡರ್ ಮಾಡಿದಾನೆ ಅಥವಾ ಮರ್ಡರ್ ಭಾಗಿಯಾಗಿದ್ದಾನೆ ಅನ್ನೋದನ್ನು ನಿರ್ಧಾರ ಮಾಡುತ್ತೆ. ಅಲ್ಲಿವರೆಗೂ ಆತನಿಗೆ ಬೇಲ್ ಕೊಡಲೇಬೇಕು. ಇಟ್ ನಾನು ಹೇಳೋದಲ್ಲ, ಇದು ಇದು ಕಾನೂನು ಪ್ರಕಾರ ಎಸ್ಟಾಬ್ಲಿಷ್ಡ್ ಆ್ಯಕ್ಟ್. ಸುಪ್ರೀಂ ಕೋರ್ಟ್ ಪ್ರಕಾರನೂ ಹೈಕೋರ್ಟ್ಗಳ ಪ್ರಕಾರನೂ ಬಹಳಷ್ಟು ಇದರಲ್ಲಿ ಅವ್ರು ಹೇಳಿದ್ದಾರೆ, ಪದೇ ಪದೇ ಹೇಳಿದ್ದಾರೆ, ಬೇಲ್ ಕೊಡಬೇಕು ಅಂತಲೇ ಹೇಳಿದ್ದಾರೆ. ಇದೇನು ಬೇರೆ ಏನು ಸ್ಪೆಷಲ್ ಕೇಸ್ ಅಲ್ಲ, ಇದನ್ನು ಒಂದು murder case ಅಂತಲೇ ನಾವು ತೀರ್ಮಾನ ಮಾಡಬೇಕು ಹೊರತು ಮರ್ಡರ್ ಕೇಸ್ನ ಬಿಟ್ಟು ಬೇರೆ ಏನೋ ಇದು ಆ್ಯಂಟಿ ನ್ಯಾಷನಲ್ ಆ್ಯಕ್ಟ್ ಆ ರೀತಿ ನಾವು ಯೋಚನೆ ಮಾಡೋಕ್ಕೆ ಬರೋದಿಲ್ಲ ಕಾನೂನು ಪ್ರಕಾರ.
ಬಟ್ ಟ್ರಯಲ್ ಅಂತ ಅಂದ್ಬಿಟ್ಟು ಹೇಳಿದ್ರಿ, ಟ್ರಯಲ್ ಎಷ್ಟು ವರ್ಷ ನಡಿಬೋದು ಇದು?
ಹಾಂ, ಅದು ನೋಡಿ, ಇವಾಗ ಟ್ರಯಲ್ ಬಂದ್ಬಿಟ್ಟು ಫಾಸ್ಟ್ ಟ್ರ್ಯಾಕ್ ಹಾಕ್ಕೊಳ್ಬೋದು. ಇಂಥ ಕೇಸ್ಗಳಲ್ಲಿ ಫಾಸ್ಟ್ ಟ್ರ್ಯಾಕ್ ಟ್ರಯಲ್ಸ್ ನಡೆಸ್ಬಿಟ್ಟು ಒಂದು ಆರು ತಿಂಗಳಿಂದ ಎಂಟು ತಿಂಗಳೊಳಗಡೆ ಇದನ್ನು ಡಿಸೈಡ್ ಮಾಡ್ಬೋದು. ಅದ್ರ ಬಗ್ಗೆ ನಾವು ಇನ್ನು ಸರ್ಕಾರಗಳು ಅದ್ರ ಬಗ್ಗೆ ಪ್ರಯತ್ನ ಪಡಬೇಕು ಹೊರತು ಬೇಲ್ನ ಕ್ಯಾನ್ಸಲ್ ಮಾಡೋ ದಿಕ್ಕಲ್ಲಿ ಅವ್ರು ಹೋಗಿರೋದೇ ತಪ್ಪು.